Hello everyone, welcome to RK Study Info YouTube channel. ಈ ವಿಡಿಯೋದಲ್ಲಿ ಕೆಪಿಎಸ್ಸಿ ಕಡೆಯಿಂದ ಇತ್ತೀಚೆಗೇನು ನೋಟಿಫಿಕೇಶನ್ ಆಗಿತ್ತು, ಹಾಗೆ ನೀವೆಲ್ಲ ಸೀರಿಯಸ್ ಆಗಿ ಅಧ್ಯಯನ ಮಾಡ್ತಾ ಇರುವಂತಹ ಈ ಒಂದು ತಾಲೂಕಾ ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿಗಳು ಎನ್ನುವಂತಹ ಗ್ರೂಪ್ ಬಿ ವೃಂದದ ಹುದ್ದೆಗೆ ಯಾರೆಲ್ಲ ಶ್ರಮಪಟ್ಟು ಅಧ್ಯಯನ ಮಾಡ್ತಾ ಇದ್ದೀರಾ ಇವತ್ತಿನ ಕ್ಲಾಸಲ್ಲಿ, ಸೊ ನಿಮ್ಮ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂನಿಂದ ಬಹಳ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಸಮಿತಿ ಮತ್ತೆ ಆಯೋಗ, ಡಾಕ್ಟರ್ ಆರ್ ನಾಗನಗೌಡ ಸಮಿತಿ ಹಾಗೆಯೇ ಶ್ರೀ ಎಲ್ ಜಿ ಹಾವನೂರು ಆಯೋಗ ಅಂತಂದ್ರೆ ಏನು, ಕರ್ನಾಟಕದಲ್ಲಿ ಮೀಸಲಾತಿಯನ್ನ ಜಾರಿಗೆ ತರೋದಕ್ಕೆ ಈ ಎರಡು ಸಮಿತಿ ಆಗಿರ್ಬೋದು, ಆಯೋಗ ಆಗಿರ್ಬೋದು, ಏನೆಲ್ಲ ಕಾಂಟ್ರಿಬ್ಯೂಷನ್ ಅನ್ನ, ಏನೆಲ್ಲ ಕೊಡುಗೆಗಳನ್ನ ಕೊಟ್ಟಿದೆ, ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ನಾಗನಗೌಡ ಸಮಿತಿಯಿಂದ ಹಾಗೆ ಶ್ರೀ ಎಲ್ ಜಿ ಹಾವನೂರು ಸಮಿತಿಯಿಂದ ನಿಮ್ಮ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂನಿಂದ ಏನೆಲ್ಲ ಪ್ರಶ್ನೆಗಳನ್ನ ಈ ಒಂದು ಘಟಕಕ್ಕೆ ಸಂಬಂಧಪಟ್ಟಂಗೆ ಎಕ್ಸಾಮ್ ಅಲ್ಲಿ ಪ್ರಶ್ನೆಗಳು ಬರ್ತವೆ, ಇವೆಲ್ಲವನ್ನ ಈ ವಿಡಿಯೋದಲ್ಲಿ ಬಹಳ ಸಂಕ್ಷಿಪ್ತವಾಗಿ ಡಿಸ್ಕಸ್ ಮಾಡೋಣ. We are sure that ಈ ವಿಡಿಯೋ ನೋಡಿ ಆದ್ಮೇಲೆ you feel very confident on the topic of Shri Naganagouda ಸಮಿತಿ ಹಾಗೇನೆ ಶ್ರೀ ಎಲ್ ಜಿ ಹಾವನೂರು ಆಯೋಗ. Aspirants, let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂತ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವ ಪ್ರತಿಯೊಂದು ತಾಲೂಕಾ ಬ್ಯಾಕ್ವರ್ಡ್ ಕ್ಲಾಸ್ ವೆಲ್ಫೇರ್ ಆಫೀಸರ್ಸ್ನ ಎಲ್ಲ ಉಪಯುಕ್ತ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಫ್ರೆಂಡ್ಸ್, I hope ನಿಮಗೆ ಈಗ ಆಲ್ರೆಡಿ ತಿಳಿದಿರುತ್ತೆ, ಈ ಪರೀಕ್ಷೆಯ ಟೈಮ್ ಟೇಬಲ್ ಅನೌನ್ಸ್ಮೆಂಟ್ ಆಗಿದೆ. ಸೆಪ್ಟೆಂಬರ್ 14 ಮತ್ತೆ 15ಕ್ಕೆ ನಾನ್ HK ಭಾಗದ ವಿದ್ಯಾರ್ಥಿಗಳಿಗೆ ಈ ಎಕ್ಸಾಮ್ ನಡೀತಾ ಇದೆ. ಹಾಗೆಯೇ HK ಭಾಗದ ಅಭ್ಯರ್ಥಿಗಳಿಗೆ ಅಕ್ಟೋಬರ್ 19 ಮತ್ತೆ 20ಕ್ಕೆ ನಿಮ್ಮ ಎಕ್ಸಾಮ್ಸ್ಗಳು ಇರ್ತವೆ. ಸೊ ಹಾಗಾಗಿ ಬಹಳ ಕಡಿಮೆ ಟೈಮ್ ಇದೆ. ಸೊ ಈ ಒಂದು ಕಡಿಮೆ ಟೈಮನ್ನ ಬಹಳ ಕ್ವಾಲಿಟಿಯಾಗಿ ಅಧ್ಯಯನ ಮಾಡ್ಕೊಳ್ಳೋದಕ್ಕೆ ನಮ್ಮ ಕಡೆಯಿಂದ ಸಂಪೂರ್ಣವಾಗಿರುವಂತಹ ಈ ಹುದ್ದೆಗೆ ಸಂಬಂಧಪಟ್ಟಂಗೆ ಪತ್ರಿಕೆ 2 ಅಥವಾ ನಿರ್ದಿಷ್ಟ ಪತ್ರಿಕೆ ಅಂತ ನಾವೇನ್ ಕರಿತೇವೆ, ಸ್ಪೆಸಿಫಿಕ್ ಪೇಪರ್. ಸೊ ಈ ಒಂದು ಸ್ಪೆಸಿಫಿಕ್ ಪೇಪರ್ಗೆ ಸಂಬಂಧಪಟ್ಟಂಗೆ 15 ಪಾಠಗಳನ್ನೇನು KPSC ಅವರು ಕೊಟ್ಟಿದ್ದಾರೆ, ಆ 15 ಘಟಕಗಳ ಸಂಪೂರ್ಣ ನೋಟ್ಸ್ PDF ರೂಪದಲ್ಲಿ ನಿಮಗೆ ನೀಡಲಾಗುತ್ತೆ. ಸೊ ಇಲ್ಲೇನ್ ನಂಬರ್ ನೀವು ನೋಡ್ತಾ ಇದ್ದೀರಾ 9483122319, ಈ ನಂಬರ್ಗೆ ವಾಟ್ಸಪ್ ಮಾಡಿ ನಿರ್ದಿಷ್ಟವಾಗಿರುವಂತಹ ಫೀಸ್ ಇರುತ್ತೆ, ಪೇಮೆಂಟ್ ಮಾಡಿಕೊಂಡು ನೀವೇನ್ ಮಾಡ್ಬೋದು, PDFಗಳನ್ನು ತೆಗೆದುಕೊಂಡು ಅಧ್ಯಯನ ಮಾಡ್ಬೋದು. ಸಂಪೂರ್ಣವಾಗಿರುವಂತಹ ನೋಟ್ಸ್ ಲಭ್ಯ ಇರುತ್ತೆ ಆಸ್ಪಿರೆಂಟ್ಸ್. ಸೊ ಈ ನಂಬರ್ನ ನಮ್ಮ ಡಿಸ್ಕ್ರಿಪ್ಷನ್ ಮತ್ತೆ ಕಮೆಂಟ್ ಸೆಕ್ಷನ್ ಅಲ್ಲಿ ಪಿನ್ ಮಾಡಿರ್ತೇವೆ. ಸೊ ಅಲ್ಲಿಂದ ಪಡೆದುಕೊಂಡು ನೀವೇನ್ ಮಾಡ್ಬೋದು, ಈ ಒಂದು ಆಯ್ತಾ PDF ನೋಟ್ಸ್ಗಳನ್ನ ಪಡಿಬೋದು ಆಸ್ಪಿರೆಂಟ್ಸ್. ಈಗ ಡೈರೆಕ್ಟ್ ಆಗಿ ವಿಷಯಕ್ಕೆ ಹೋಗೋಣ. ಸೊ ನಿನ್ನೆ ಕ್ಲಾಸಲ್ಲಿ ಅಂದ್ರೆ ಈ ಹಿಂದಿನ ಕ್ಲಾಸಲ್ಲಿ ಲೆಸ್ಲಿ ಮಿಲ್ಲರ್ ಸಮಿತಿ ಅದನ್ನ ನಾವು ಅಧ್ಯಯನ ಮಾಡಿದ್ವಿ. ಸೊ ಇವತ್ತಿನ ಕ್ಲಾಸಲ್ಲಿ ಡಾಕ್ಟರ್ ಆರ್ ನಾಗನಗೌಡ ಸಮಿತಿ, ಸೊ ಅದನ್ನ ನಿಮಗೋಸ್ಕರ ಹೇಳ್ತಾ ಇದ್ದೇವೆ. ಸೊ ಹಾಗೇನೆ ಶ್ರೀ ಎಲ್ ಜಿ ಹಾವನೂರು ಆಯೋಗ, ಏನು ಹಿಂದುಳಿದ ವರ್ಗಗಳ ಒಂದು ಬೈಬಲ್ ಅಂತ ಹೇಳಿ ಆ ಒಂದು ಸಮಿತಿ ಕೊಟ್ಟಂತಹ ಶಿಫಾರಸುಗಳನ್ನ ಏನು ಕರೆದ್ರು ಡಿ ದೇವರಾಜು ಅರಸು ಅವರು, ಏನು ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಿದ್ರು. ಸೊ ಅವರು ಯಾಕೆ ಅಷ್ಟೊಂದು ಮಹತ್ವ ಪಡ್ಕೊಂಡಿದ್ದಾವೆ ಈ ಒಂದು ಸಮಿತಿ ಮತ್ತೆ ಆಯೋಗಗಳು? Let's begin as friends. So doctor R Naganagouda ಸಮಿತಿ, ಈ ಒಂದು ಸಮಿತಿ ನೋಡಿ 1960ರ ಜನವರಿಯಲ್ಲಿ ಅಪಾಯಿಂಟ್ ಆಗುತ್ತೆ. ಸರ್, ನಾ 1960ಯಲ್ಲಿ ಎಕ್ಸಾಮ್ ಅಲ್ಲಿ ಕೇಳ್ತಾರೆ ಯಾವ ವರ್ಷ ಅಪಾಯಿಂಟ್ ಆಯ್ತು ಅಂತ ಹೇಳಿ. 1960ರಲ್ಲಿ ಅಪಾಯಿಂಟ್ಮೆಂಟ್ ಆಗುತ್ತೆ. ಸೊ ಇದರ ಹಿನ್ನೆಲೆಯನ್ನ ಈಗ ನಿಮಗೆ ತಿಳಿಸ್ತೇವೆ. ನೋಡಿ, ಸ್ವತಂತ್ರ ಏನು ಬಂದಿತ್ತು ನಮ್ಮ ಇಂಡಿಯಾಗೆ, ಹಾಗೆ ಸುಮಾರು ಒಂದು ದಶಕ ಕಳೆದಿತ್ತು ಆಯ್ತಾ. 1960 ಟೈಮಲ್ಲಿ ಈ ಒಂದು ರಾಜ್ಯಗಳ ಪುನರ್ವಿಂಗಡಣೆ ಎಲ್ಲ ಘೋಷಣೆ ಆಗುತ್ತೆ. ಇವನ್ ನಮ್ಮ ಕರ್ನಾಟಕದ ಏಕೀಕರಣನೂ ಸಹ 1956ರ ನಂತರ ಏನು ಆಗತ್ತೆ. ಸೊ ಅದರಲ್ಲೇ ಟೈಮ್ ಕಳೆದು ಹೋಗುತ್ತೆ ಆಯ್ತಾ, ಅದರಲ್ಲೇ ಬಹಳಷ್ಟು ಸಮಯ ಕಳೆದು ಹೋಗುತ್ತೆ. ಸೊ ಅಲ್ಲಿಯವರೆಗೆ ಜಾರಿಯಲ್ಲಿದ್ದಂತಹ ಒಂದು ರಿಸರ್ವೇಶನ್ ಯಾವ್ದಾಗಿತ್ತು, ಈ ಲೆಸ್ಲಿ ಏನು ವರದಿ ಅವರು ಕೊಟ್ಟಿದ್ರಲ್ವಾ, ಎಸ್, ಸೊ ಅದನ್ನೇ ಸ್ವಲ್ಪ ಅಪ್ಡೇಟ್ ಮಾಡಿ ಅಪ್ಡೇಟ್ ಮಾಡಿ ಜಾರಿಗೊಳಿಸ್ತಾ ಗೊಳಿಸ್ತಾ ಬಂದಿದ್ರು. ಹಾಗೆ ಅದಕ್ಕೆ ಸಿಕ್ಕಾಪಟ್ಟೆ ಚಾಲೆಂಜಸ್ ಸಹ ಆಗ್ತಾ ಇತ್ತು. ಸೊ ಅದನ್ನ ಹೇಳೋದಾದ್ರೆ, ಸೊ ನೋಡ್ತಾ ಇರ್ಬೋದು, ಪರಿಶಿಷ್ಟ ಜಾತಿಗಳು, that means SC ಆಗಿರ್ಬೋದು, ST ಆಗಿರ್ಬೋದು. ಸೊ ಅವರಿಗೆ ಡೈರೆಕ್ಟ್ ಆಗಿ ಸಂವಿಧಾನದ ಕಡೆಯಿಂದ ಏನ್ ಕೊಟ್ಟಿತ್ತು, ಮೀಸಲಾತಿಯನ್ನ ಕೊಟ್ಬಿಟ್ಟಿದ್ರು. ಬಟ್ ಇಶ್ಯೂ ಆಗಿದ್ದು ಯಾರಿಗೆ ಅಂತ ಹೇಳಿ ನೋಡೋದಾದ್ರೆ ಈ ಒಂದು ಹಿಂದುಳಿದ ವರ್ಗಗಳಿಗೆ. ಯಾಕಂದ್ರೆ BP Mandal commission ಏನು ಬರುವವರೆಗೆ ಈ OBCಗಳಿಗೆ ರಿಸರ್ವೇಶನ್ ಬಹಳ ಕಟ್ಟುನಿಟ್ಟಾಗಿ ಜಾರಿಗೆ ಬಂದಿದ್ದಿಲ್ಲ, ಸರಿನಾ? ಯಾರು ಬರುವವರೆಗೆ? BP Mandal commission ರಾಷ್ಟ್ರೀಯ ಮಟ್ಟದಲ್ಲಿ ತನ್ನ ವರದಿಯನ್ನು ಕೊಡುವವರೆಗೆ. ಸೊ ಹಾಗಾಗಿ ಸರ್ಕಾರ ಕೈಗೊಂಡಂತಹ ಬೇರೆ ಬೇರೆ ಯೋಜನೆಗಳಾಗಿರ್ಬೋದು, ಸೊ ಅವೆಲ್ಲವೂ ಬಹಳ ಸಮಾನವಾಗಿ ಏನಾಗ್ತಾ ಇರಲಿಲ್ಲ, ಎಲ್ಲರಿಗೂ ಸಿಗ್ತಾ ಇರಲಿಲ್ಲ. ಬಹಳ ಇಂಪಾರ್ಟೆಂಟ್ ಆಗಿ ಯಾರ್ಯಾರಿಗೆ ಭೂಮಿ ಇರಲಿಲ್ಲ ಆ ಟೈಮಲ್ಲಿ, ಆಯ್ತಾ, ಲ್ಯಾಂಡ್ಲೆಸ್ ಲೇಬರ್ಸ್ ಅಂತ ನಾವೇನ್ ಹೇಳ್ತೇವೆ, ಜೊತೆಗೆ ಚಿಕ್ಕ ಪುಟ್ಟ ಕಸುಬುಗಳನ್ನ ಮಾಡಿ ಏನು ಬಡ ಜನರಿದ್ರು, ಸೊ ಅಂತಹ ಒಂದು ವರ್ಗದವರಿಗೆ ಪ್ರಾತಿನಿಧ್ಯತೆ ಇಲ್ಲ ಎನ್ನುವಂತಹ ಒಂದು ಕೂಗು ಕೇಳಿ ಬರ್ತಾ ಇತ್ತು. ಸೊ ಹಾಗಾಗಿ ರಾಜ್ಯ ಸರ್ಕಾರ, ಅಂದ್ರೆ ಅವಾಗಿನ ಒಂದು ಮೈಸೂರು ಸ್ಟೇಟ್ ಅಂತ ನಾವೇನ್ ಕರಿತೇವೆ, 1958ರ ಸಮಯದಲ್ಲಿ ಒಂದು ಆಕ್ಟ್ ಅನ್ನ, ಒಂದು ಶಾಸನವನ್ನ ಜಾರಿಗೆ ತರ್ತಾರೆ. ಸೊ ಅದರ ಅನುಸಾರ ಏನ್ ಮಾಡಲಾಗುತ್ತೆ, ಈ ಒಂದು ಹಿಂದುಳಿದ ವರ್ಗಗಳಿಗೆ ಸೇರ್ಕೊಂಡು SC ST total ಆಗಿ ಹಿಂದುಳಿದ ವರ್ಗಗಳು ಅಂತ ನಾವೇನ್ ಕರಿತೇವೆ ಅಂದ್ರೆ OBCs ಇರ್ಬೋದು, SCs ಇರ್ಬೋದು, STs ಇರ್ಬೋದು, ಈ ಎಲ್ಲರಿಗೂ ಏನ್ ಮಾಡಲಾಗುತ್ತೆ, 75% ಮೀಸಲಾತಿಗಳನ್ನ ನೀಡಲು ತೀರ್ಮಾನ ಮಾಡಲಾಗುತ್ತೆ. ಯಾವಾಗ ಇದು? 1958ರಲ್ಲಿ. ಸೊ ಇದಕ್ಕೆ ಯಾವಾಗ ಈ ತರ ಏನು 75% ಅಷ್ಟು ಮೀಸಲಾತಿಯನ್ನು ಕೊಟ್ಟು ಉಳಿದಂತಹ ಪರ್ಸೆಂಟ್ ನಲ್ಲಿ ಜನರಲ್ಲಿಗೆ ಕೊಟ್ಟರು. ಸೊ ಅವಾಗ ಏನ್ ಮಾಡ್ತಾರೆ, ಆ ಒಂದು ಸಮುದಾಯದ ಒಂದು ಏನು ವರ್ಗ ಏನ್ ಮಾಡ್ತಾರೆ, ಹೈಕೋರ್ಟ್ ನಲ್ಲಿ ಇದನ್ನ ಪ್ರಶ್ನೆ ಮಾಡಲಾಗುತ್ತೆ. ಒನ್ಸ್ ಅಗೇನ್ ಏನ್ ಮಾಡಲಾಗುತ್ತೆ, ಕೋರ್ಟ್ ಅಲ್ಲಿ ಇದನ್ನ ಅನೂರ್ಜಿತಗೊಳಿಸಲಾಗುತ್ತೆ. That means ಇದನ್ನ ಏನ್ ಮಾಡಲಾಗುತ್ತೆ, ಕೋರ್ಟ್ ಅಲ್ಲಿ ಸರ್ನ ಅಪ್ರೂವ್ ಆಗೋದಿಲ್ಲ, ಇದು ಕೋರ್ಟ್ ಕಡೆಯಿಂದ ಓಕೆ ಆಗೋದಿಲ್ಲ. ಸೊ ನೆಕ್ಸ್ಟ್ ಏನಾಗುತ್ತೆ ನೋಡಿ, 1958ರ ಆದ್ಮೇಲೆ 59ರಲ್ಲಿ ಮತ್ತೆ ರಾಜ್ಯ ಸರ್ಕಾರ ಏನ್ ಮಾಡುತ್ತೆ, ಇನ್ನೊಂದು ಆಕ್ಟ್ ಅನ್ನ, ಕಾಯ್ದೆಯನ್ನ ರೂಪಿಸುತ್ತೆ. ಸೊ ಅದರ ಪ್ರಕಾರ 65%ರಷ್ಟು, 65% ನಷ್ಟು ಮೀಸಲಾತಿಯನ್ನ ಈ ವರ್ಗದಂತಹ ಏನು ಮೇಲೆ ಕೊಟ್ಟಂತಹ ಏನು ವರ್ಗ ಅಂತ ನಾವೇನ್ ಹೇಳ್ತೇವೆ SC ST OBCಗೆ, so ಅದು ನೀಡಲು ಬಯಸುತ್ತೆ. ಸೊ ಇದಕ್ಕೂ ಸಹ ಏನಾಗುತ್ತೆ, ಅಪೋಸ್ ವ್ಯಕ್ತ ಆಗುತ್ತೆ ಹೈಕೋರ್ಟ್ನಿಂದ. ಸೊ ಅದನ್ನು ಸಹ ಏನಾಗುತ್ತೆ, ಒನ್ಸ್ ಅಗೇನ್ ಫೇಲ್ ಆಯ್ತು. ಸೊ ಹಾಗಾಗಿ ಫೈನಲ್ ಆಗಿ ರಾಜ್ಯ ಸರ್ಕಾರ ಏನ್ ಮಾಡುತ್ತೆ, ಯಾವಾಗ ಎಸ್ ನಿಜಲಿಂಗಪ್ಪ ಅಂತ ಹೇಳಿ ನಮ್ಮ ಏನು ಮಾಜಿ ಮುಖ್ಯಮಂತ್ರಿಗಳಿದ್ರು, ಸೊ ಅವ್ರೇನ್ ಮಾಡ್ತಾರೆ, ಡಾಕ್ಟರ್ ನಾಗನಗೌಡ ಎನ್ನುವಂತವರ ಒಂದು ಅಧ್ಯಕ್ಷತೆಯಲ್ಲಿ, ಒಂದು ಚೇರ್ಮನ್ಶಿಪ್ ಅಲ್ಲಿ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ, ಯಾರು ಎಸ್ ನಿಜಲಿಂಗಪ್ಪನವರು 1960 ಟೈಮಲ್ಲಿ, ಆಯ್ತಾ, 1960 ಜನವರಿ 8ನೇ ಟೈಮಲ್ಲಿ ಏನ್ ಮಾಡ್ತಾರೆ, ಒಂದು ಸಮಿತಿಯನ್ನ ರಚಿಸ್ತಾರೆ. ನೋಡಿ, ಇದು ಸಮಿತಿಯಾಗಿರುತ್ತೆ, ಕಮಿಟಿ ಅಂತ ಇಂಗ್ಲಿಷ್ ಅಲ್ಲಿ ಇದನ್ನ ಕರಿತೇವೆ, ಕಮಿಟಿ ಅಂತ ಹೇಳಿ ಕರಿತೇವೆ, ಆಯೋಗ ಅಲ್ಲ. ಇದೇ ಕ್ಲಾಸಲ್ಲಿ ಹೇಳ್ತೇವೆ ಆಯೋಗಕ್ಕೆ ಹಾಗೆ ಸಮಿತಿಗಿರುವಂತ ಡಿಫ್ರೆನ್ಸ್ ನ ಇದೇ ಕ್ಲಾಸಲ್ಲಿ ನಿಮಗೆ ಹೇಳ್ತೇವೆ. ಎಸ್, ಸೊ ನಿಜಲಿಂಗಪ್ಪನವ್ರು ಏನ್ ಮಾಡ್ತಾರೆ, ಸಮಿತಿಯನ್ನ ರಚಿಸ್ತಾರೆ. ಹಾಗೆ ಅದಕ್ಕೆ ಅಧ್ಯಕ್ಷ ಸ್ಥಾನವನ್ನ ಡಾಕ್ಟರ್ ಆರ್ ನಾಗನಗೌಡ ಅವರಿಗೆ ಕೊಟ್ಟು, ನೋಡಿ ಸರ್, ನೀವೇನ್ ಮಾಡ್ಬೇಕಾಗತ್ತೆ, ನಮ್ಮ ರಾಜ್ಯದ ಉದ್ದಗಲಕ್ಕೂ ಓಡಾಡಿ ಹಿಂದುಳಿದ ವರ್ಗಗಳ ವಿಂಗಡಣೆಯನ್ನ ಮಾಡಬೇಕು, ಜೊತೆಗೆ ಆ ಪ್ರತಿಯೊಂದು ವಿಂಗಡಣೆನೆ ಏನ್ ನೀವು ಮಾಡಿರ್ತೀರಲ್ವಾ, ಎಸ್, ಸೊ ಅದಕ್ಕೆ ಎಷ್ಟೆಷ್ಟು ಪರ್ಸೆಂಟ್ ರಿಸರ್ವೇಶನ್ ಕೊಡಬೇಕು ಅನ್ನೋದನ್ನ ಡಿಸೈಡ್ ಮಾಡಿ ನಮಗೆ ವರದಿ ಕೊಡಿ ಅಂತ ಹೇಳಿ 1960 ಟೈಮಲ್ಲಿ, ಜನವರಿ ಟೈಮಲ್ಲಿ ಏನ್ ಮಾಡ್ತಾರೆ, ಎಸ್ ನಿಜಲಿಂಗಪ್ಪನವರು ಮುಖ್ಯಮಂತ್ರಿಗಳಾಗಿರುವಾಗ ಡಾಕ್ಟರ್ ನಾಗನಗೌಡ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿಯನ್ನ ರಚಿಸ್ತಾರೆ. ಸೊ ಅದಾದ್ಮೇಲೆ ಏನಾಯ್ತು ಸರ್, ಎಕ್ಸಾಮ್ ಅಲ್ಲಿ ಯಾವ ತರ ಪ್ರಶ್ನೆಯನ್ನ ಕೇಳ್ತಾರೆ, ಆಯ್ತಾ, ಸ್ವತಂತ್ರ ಭಾರತದ ಮೊದಲ ರಾಜ್ಯದ ಅಂದ್ರೆ ಕರ್ನಾಟಕ ರಾಜ್ಯದ ಹಿಂದುಳಿದ ವರ್ಗಗಳ ಸಮಿತಿ ಯಾವ್ದಾಗಿತ್ತು ಅಂತ ಕೇಳಿದ್ರೆ, ನೋಡಿ ಸಮಿತಿ ಅಂತಂದ್ರೆ ಡಾಕ್ಟರ್ ಆರ್ ನಾಗನಗೌಡ ಸಮಿತಿ ಅಂತ ಹೇಳಿ ನೀವು ಟಿಕ್ ಮಾಡ್ಬೇಕಾಗತ್ತೆ ಎಕ್ಸಾಮ್ ಅಲ್ಲಿ. ಆಯೋಗ ಯಾವುದು ಅಂತ ಕೇಳಿದ್ರೆ ಈಗ ನೆಕ್ಸ್ಟ್ ಬರುತ್ತೆ, ಅದನ್ನ ಹೇಳ್ತೇವೆ. ಓಕೆ, ಶ್ರೀ LG Havanur ಆಯೋಗ. ಎಸ್, ನೋಡಿ ಇದು ಸಮಿತಿಯಾಗಿತ್ತು. ಹಾಗೆ ಏಕೀಕರಣದ ನಂತರ ನೋಡಿ, ಹಾಗೆ ಏಕೀಕರಣದ ನಂತರ, ಏಕೀಕರಣಕ್ಕಿಂತ ಮುಂಚೆ ಲೆಸ್ಲಿ ವರದಿಯನ್ನ ನೋಡಿದ್ರಿ ನೀವೆಲ್ಲ, ಆಯ್ತಾ, ಯಾವ ತರ ಅದು ರಿಪೋರ್ಟ್ ಅನ್ನ ಕೊಡ್ತು ಅಂತ ಹೇಳಿ. ಎಸ್, ಸೊ ಏಕೀಕರಣ ಯಾವಾಗ ಕರ್ನಾಟಕ ಆಯ್ತು ಅಥವಾ ಆವಾಗ ಮೈಸೂರು ಅಂತ ಹೇಳಿ ನಾವೇನ್ ಕರಿತಾ ಇದ್ವಿ, ಹಿಂದುಳಿದ ವರ್ಗಗಳ ಜನರನ್ನು ನಿರ್ಧರಿಸಲು ಮಾನದಂಡಗಳನ್ನ ಸೂಚಿಸಲು ಈ ಸಮಿತಿಗೆ ನಿರ್ಧಾರ. ಎಸ್, ನಾವು ಆಲ್ರೆಡಿ ಹೇಳಿದ ಹಾಗೆ ರಾಜ್ಯದ ಉದ್ದಗಲಕ್ಕೂ ಓಡಾಡಬೇಕು, ಹಿಂದುಳಿದ ವರ್ಗಗಳ ಏನು ಪಂಗಡಗಳು ಏನಿದಾವೆ ಅಥವಾ ವರ್ಗಗಳು ಏನಿದಾವೆ ಅದನ್ನ ಗುರುತು ಹಚ್ಚಬೇಕು, ಅದಕ್ಕೆ ಮೀಸಲಾತಿಯನ್ನು ಶಿಫಾರಸು ಮಾಡುವಂತ ಜವಾಬ್ದಾರಿ ಕೊಡಲಾಗಿತ್ತು. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಇದನ್ನ ಇನ್ನೊಂದು ಹೆಸರಿನಿಂದನೂ ಕರಿತಿದ್ರು, ಎಕ್ಸಾಮ್ ಅಲ್ಲಿ ಕೇಳ್ತಾರೆ ನೋಡಿ, ಮೈಸೂರು ಬ್ಯಾಕ್ವರ್ಡ್ ಕ್ಲಾಸಸ್ ಕಮಿಟಿ ಅಂತ ಹೇಳಿ ಇದನ್ನ ಕರಿತಾ ಇದ್ರು. ಏನಂತ ಕರಿತಾ ಇದ್ರು? ಮೈಸೂರು ಬ್ಯಾಕ್ವರ್ಡ್ ಕ್ಲಾಸಸ್ ಕಮಿಟಿ ಅಂತ ಹೇಳಿ ಇದನ್ನ ಕರಿತಾ ಇದ್ರು. ಯಾವ್ದನ್ನ? ಏನು ನಾಗನಗೌಡ ಸಮಿತಿ ಏನಿದೆ ಅದನ್ನು. ಸೊ ನೋಡಿ, ಎಕ್ಸಾಮ್ ಅಲ್ಲಿ ಯಾವ ತರ ಆದ್ರೂ ಪ್ರಶ್ನೆಯನ್ನ ಕೇಳಬಹುದು.
ಸರಿನಾ? ಡಾಕ್ಟರ್ ಆರ್ ನಾಗನಗೌಡ ಸಮಿತಿಗೆ ಇದ್ದಂತಹ ಇನ್ನೊಂದು ಹೆಸರು ಏನು? ಈ ಕೆಳಗಿನ ಆಪ್ಷನ್ಗಳನ್ನು ಕೊಟ್ಟಿರ್ತಾರೆ. So Mysuru backward classes committee ಅಥವಾ ನಾಗನಗೌಡ ಅಂತಾನೆ ಹೇಳೋದಿಲ್ಲ, ಡೈರೆಕ್ಟ್ ಆಗಿ ಮೈಸೂರು ಕ್ಲಾಸಸ್ ಕಮಿಟಿ ಯಾವಾಗ ರಚನೆ ಆಯಿತು ಅಂತಾನೆ ಕೇಳಬಹುದು. ಯಾವಾಗ? 8-1-1960ರ ಸಮಯದಲ್ಲಿ. ವರ್ಷನೂ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇವ್ರೇನ್ ಮಾಡ್ತಾರೆ, ಆಲ್ಮೋಸ್ಟ್ ಒಂದು ವರ್ಷ ಟೈಮ್ ತೆಗೆದುಕೊಂಡು 1961ರ ಟೈಮಲ್ಲಿ ಏನ್ ಮಾಡ್ತಾರೆ, ಸರ್ಕಾರಕ್ಕೆ ತಮ್ಮ ವರದಿಯನ್ನ ಸಲ್ಲಿಸ್ತಾರೆ. ಹಾಗೆ ತುಂಬಾ ಡೀಟೇಲ್ ಆಗಿದೆ, ಓದ್ಕೊಳ್ಳಿ. ಸೊ ಹಾಗಾದ್ರೆ ಇವರು ಬಹಳ ಇಂಪಾರ್ಟೆಂಟ್ ಆಗಿ ಹಿಂದುಳಿದಿರುವಿಕೆಗೆ, ಅರ್ಥ ಮಾಡ್ಕೊಳ್ಳಿ, ಬ್ಯಾಕ್ವರ್ಡ್ನೆಸ್ಗೆ ಡೆಫಿನಿಷನ್ ಕೊಡೋದಕ್ಕೆ ಬಹಳ ಇಂಪಾರ್ಟೆಂಟ್ ಆಗಿ ಏನನ್ನ ಇವರು ತೆಗೆದುಕೊಳ್ತಾರೆ, ಕ್ಯಾಸ್ಟ್ ಅನ್ನ, ಜಾತಿಯನ್ನ ಬಹಳ ಇಂಪಾರ್ಟೆಂಟ್ ಮಾನದಂಡವಾಗಿ ತೆಗೆದುಕೊಳ್ತಾರೆ. ನಿಮ್ಗೆಲ್ಲ ಗೊತ್ತಿರುತ್ತೆ, ನಮ್ಮ ಹಿಂದಿನ ಕ್ಲಾಸ್ಗಳಲ್ಲೆಲ್ಲ ಹೇಳಿದ್ದೇವೆ. ಸೊ ಕ್ಯಾಸ್ಟೇ ಇವತ್ತು ಏನಾಗಿದೆ, ರಿಸರ್ವೇಶನ್ಗೆ ಹುಟ್ಟೋದಕ್ಕೆ ಒಂದು ಬಹಳ ಇಂಪಾರ್ಟೆಂಟ್ ಮೇನ್ ಕಾರಣ ಯಾವುದು, ಕ್ಯಾಸ್ಟ್ ಸಿಸ್ಟಮ್ ಏನಿತ್ತು ಅದು. ಸರಿನಾ? ನಿಮ್ಗೆಲ್ಲ ಗೊತ್ತಿರುತ್ತೆ, ಸೊ ಸಮಾಜ ಪುಸ್ತಕದಲ್ಲೆಲ್ಲ ಓದಿರ್ತೀರ. ಎಸ್. ಸೊ ಈ ಸಮಿತಿ ಏನ್ ಮಾಡುತ್ತೆ, ಹಿಂದುಳಿದಿರುವಿಕೆ, ಯಾವ್ಯಾವ ಜನಾಂಗ ಯಾವ್ಯಾವ ವರ್ಗ ಹಿಂದುಳಿದಿದೆ ಅನ್ನೋದನ್ನ ಐಡೆಂಟಿಫೈ ಮಾಡೋದಕ್ಕೆ ಏನ್ ಮಾಡ್ತಾರೆ, ಜಾತಿಯನ್ನೇ ಬಹಳ ಇಂಪಾರ್ಟೆಂಟ್ ಮಾನದಂಡವಾಗಿ ತೆಗೆದುಕೊಳ್ತಾರೆ. ಹಾಗಾದ್ರೆ ಎಕ್ಸಾಮ್ ಅಲ್ಲಿ ಕೇಳ್ತಾರೆ, ಸಮಿತಿ ಏನ್ ಮಾಡ್ತಾರೆ, ಯಾವ್ಯಾವ ಮಾನದಂಡಗಳನ್ನ ತೆಗೆದುಕೊಂಡು, ಅರ್ಥ ಮಾಡ್ಕೊಳ್ಳಿ, ಯಾವೆಲ್ಲ ಮಾನದಂಡಗಳನ್ನ ತೆಗೆದುಕೊಂಡು SC BC ಅಂತ ಹೇಳಿ ನಿರ್ಧಾರ ಮಾಡಿತು, ಸೋಷಿಯಲ್ ಎಜುಕೇಶನಲ್ ಬ್ಯಾಕ್ವರ್ಡ್ ಕ್ಲಾಸಸ್ ಅಂತ ಹೇಳಿ ಯಾವ ಆಧಾರದ ಮೇಲೆ ಹೇಳಿತು. ಹಾಗಾದ್ರೆ ಎರಡು ಆಧಾರಗಳನ್ನು ತೆಗೆದುಕೊಳ್ಳುತ್ತೆ ಬಹಳ ಮುಖ್ಯವಾಗಿ ಶೈಕ್ಷಣಿಕವಾಗಿ ಹಿಂದುಳಿದಿರುವಿಕೆಗೆ, that means educationally ಬ್ಯಾಕ್ವರ್ಡ್ನೆಸ್ಗೆ. ಇವ್ರೇನ್ ಮಾಡ್ತಾರೆ, 1959-60ರ ಟೈಮಲ್ಲಿ, ಅರ್ಥ ಮಾಡ್ಕೊಳ್ಳಿ, 1959-60ರ ಟೈಮಲ್ಲಿ ಪ್ರೌಢಶಾಲೆ, ಹೈಸ್ಕೂಲ್ ಅಂತ ನಾವೇನ್ ಹೇಳ್ತೇವೆ, 8th 9th 10th ಅಂತ ನಾವೇನ್ ಹೇಳ್ತೇವೆ. ಸೊ ಪ್ರೌಢಶಾಲೆಯ ಕೊನೆಯ 3 ವರ್ಷದ ತರಗತಿಗಳನ್ನ ಅಭ್ಯಾಸ ಮಾಡುತ್ತಿರುವ ಬೇರೆ ಬೇರೆ ಜಾತಿಗಳ ವಿದ್ಯಾರ್ಥಿಗಳ ಆವರೇಜ್ ಅನ್ನ ತೆಗೆದುಕೊಳ್ತಾರೆ. ಆ ಒಂದು ಆವರೇಜ್ ನ ಸ್ಟೇಟ್ ಆವರೇಜ್ಗೆ ಕಂಪೇರ್ ಮಾಡ್ತಾರೆ. ಏನ್ ಮಾಡಿದ್ರು ಇವರು, 8ರಿಂದ 10ನೇ ತರಗತಿ ಓದ್ತಾ ಇದ್ರಲ್ವಾ ಮಕ್ಕಳು, ಯಾವ ಟೈಮಲ್ಲಿ, 1959-60 ಆ ಒಂದು ಪ್ರೀವಿಯಸ್ ಇಯರ್ದು ಡೇಟಾವನ್ನು ತೆಗೆದುಕೊಂಡು ಏನ್ ಮಾಡ್ತಾರೆ, ಈ ಒಂದು 8ರಿಂದ 10ನೇ ತರಗತಿ ಬೇರೆ ಬೇರೆ ತರಗತಿಗಳಲ್ಲಿ, ಪ್ರೌಢಶಾಲೆಯ ಬೇರೆ ಬೇರೆ ತರಗತಿಗಳಲ್ಲಿ ಓದುತ್ತಿರುವಂತಹ ಬೇರೆ ಬೇರೆ ಹಿಂದುಳಿದಂತಹ ವರ್ಗದ ಏನು ಒಂದು ಫಲಿತಾಂಶ ಏನಿತ್ತು ಅಥವಾ ಅಟೆಂಡೆನ್ಸ್ ಅಂತ ನಾವೇನ್ ಕರಿತೇವೆ, ದಾಖಲಾತಿ ಅಂತ ನಾವೇನ್ ಕರಿತೇವೆ. ಸೊ ಅದು ಜೊತೆಗೆ ರಾಜ್ಯದ ಸರಾಸರಿ ಎಷ್ಟಿದೆ, ಸರಿನಾ, ರಾಜ್ಯದ ಸರಾಸರಿ ಎಷ್ಟಿದೆ, ಸೊ ಅದನ್ನ ಕಂಪೇರ್ ಮಾಡಿ ಏನ್ ಮಾಡ್ತಾರೆ, ಯಾವೆಲ್ಲ ಜಾತಿಗಳು ಈ ಸ್ಟೇಟ್ ಆವರೇಜ್ಗಿಂತ ಕಮ್ಮಿ ಇದೆನೋ, ಅರ್ಥ ಮಾಡ್ಕೊಳ್ಳಿ, ರಾಜ್ಯದ ಸರಾಸರಿಗಿಂತ ಕಡಿಮೆ ಇದ್ದಂತಹ ಜಾತಿಗಳನ್ನ ಏನ್ ಮಾಡ್ತಾರೆ ಇವರು, ಹಿಂದುಳಿದ ಜಾತಿಗಳು, ಬ್ಯಾಕ್ವರ್ಡ್ ಕ್ಯಾಸ್ಟ್ಸ್ ಅಂತ ಹೇಳಿ ಇವ್ರು ಏನ್ ಮಾಡ್ತಾರೆ, ಡಾಕ್ಟರ್ ಆರ್ ನಾಗನಗೌಡ ಸಮಿತಿಯವರು ಒಂದು ನಿರ್ಧಾರವನ್ನ ಮಾಡ್ತಾರೆ. ನೋಡಿ ಎಷ್ಟು ಈಸಿ ಆಗಿದೆ. ಏನ್ ಮಾಡಿದ್ರು, ಬಹಳ ಸಿಂಪಲ್ ಆಗಿ ಹೇಳೋದಾದ್ರೆ 1959-60ರ ಪ್ರೌಢಶಾಲೆಯ ದಾಖಲಾತಿಯನ್ನು ತೆಗೆದುಕೊಳ್ತಾರೆ. ಸೊ ಅಲ್ಲಿ ಎಷ್ಟು ಜನ ಸ್ಟಡಿ ಮಾಡ್ತಾ ಇದ್ದಾರೆ ಅನ್ನೋದನ್ನ ಮಾಹಿತಿ ತೆಗೆದುಕೊಂಡು ಸ್ಟೇಟ್ ಆವರೇಜ್ ಅನ್ನ ಲೆಕ್ಕ ಹಾಕ್ತಾರೆ. ಸೊ ಅಲ್ಲಿ ಗೊತ್ತಾಗುತ್ತೆ ಯಾವ ಜಾತಿ ಇನ್ನೂ ಬಹಳ ಎಜುಕೇಶನ್ ಅಲ್ಲಿ ಹಿಂದುಳಿದಿದೆ ಅಂತ. ನೋಡಿ ಎಷ್ಟು ಸಿಂಪಲ್ ಆಗಿದೆ, ಎಕ್ಸಾಮ್ ಅಲ್ಲಿ ಕೇಳ್ತಾರೆ. ಏನಂತ ಕೇಳ್ಬೋದು ಸರ್ ಹಾಗಾದ್ರೆ, ಸೊ ಡಾಕ್ಟರ್ ಆರ್ ನಾಗನಗೌಡ ಸಮಿತಿಯು ಶೈಕ್ಷಣಿಕವಾಗಿ ಹಿಂದುಳಿದಿರುವಿಕೆಯನ್ನ ಅಳತೆ ಮಾಡೋದಕ್ಕೆ ಸೊ ಈ ಕೆಳಗಿನ ಯಾವ ಮಾನದಂಡವನ್ನು ಬಳಸಿದ್ರು? ಸೊ ಇಲ್ಲಿ ಏನು ನಾವು ಪಾಠ ಮಾಡ್ತಾ ಇದ್ದೇವೆ, that is the right option. ಹಾಗೇನೆ ಇನ್ನೊಂದು ಬಹಳ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಮಾನದಂಡವನ್ನ ಡಾಕ್ಟರ್ ಆರ್ ನಾಗನಗೌಡ ಸಮಿತಿಯವರು ತೆಗೆದುಕೊಳ್ತಾರೆ. ಸೊ ಯಾವೆಲ್ಲ ಈ ಒಂದು ಸಮುದಾಯದ ಏನು ಜನರಿದ್ದಾರೆ ಸರ್ಕಾರಿ ಸೇವೆಗಳಲ್ಲಿ, ಗವರ್ನಮೆಂಟ್ ಎಂಪ್ಲಾಯ್ಮೆಂಟ್ಗಳಲ್ಲಿ ಪ್ರಾತಿನಿಧ್ಯತೆಯನ್ನ ಅಂದ್ರೆ ರಿಪ್ರೆಸೆಂಟೇಷನ್ ಹೊಂದಿಲ್ಲದಿದ್ದರೆ ಅಂತಹ ಒಂದು ಸಮುದಾಯವನ್ನ ನೋಡಿ ಇಲ್ಲಿ ಸರ್ಕಾರದ ಹುದ್ದೆಗಳಲ್ಲಿ ಅಸಮರ್ಪಕವಾಗಿ, ಓಕೆ, ಬಹಳ ಕಡಿಮೆ ಪ್ರತಿನಿಧಿಸಲಾಗಿದೆ ಎಂದು ಪರಿಗಣಿಸಬೇಕು. ಹಾಗೆ ಇದನ್ನೇ ಮಾನದಂಡವಾಗಿ ಪರಿಗಣಿಸಬೇಕು ಅಂತ ಹೇಳಿ ಸಮಿತಿ ಏನ್ ಮಾಡುತ್ತೆ, ಒಂದು ನಿರ್ಧಾರಕ್ಕೆ ಬರುತ್ತೆ, ಸರಿನಾ? ಹಾಗೇನೆ ಇನ್ನೊಂದು ಕಡೆ ನಾವು ನೋಡೋದಾದ್ರೆ ಈ ಕೆಳದರ್ಜೆಯ ಹುದ್ದೆಗಳೇನಿದಾವೆ ಅದನ್ನ ಹೊರತುಪಡಿಸಿ ಮೇಲ್ದರ್ಜೆಯ ಹುದ್ದೆಗಳೇನಿದಾವೆ ಅಲ್ಲಿ ಎಷ್ಟೆಷ್ಟು ಜಾತಿ ಪ್ರಾತಿನಿಧ್ಯತೆ ಇದೆ, ಯಾರಿಗೆ ಇನ್ನೂ ಇಂಪಾರ್ಟೆನ್ಸ್ ಸಿಕ್ಕಿಲ್ಲ, ಅದನ್ನು ಸಹ ಏನ್ ಮಾಡಲಾಗುತ್ತೆ, ಇನ್ನೊಂದು ಕಡೆ ಅಳತೆ ಮಾಡಲಾಗುತ್ತೆ. ಸೊ ಈ ತರ ಶೈಕ್ಷಣಿಕವಾಗಿ, that means educationally ಹಾಗೆ ಸೋಷಿಯಲಿ ಬ್ಯಾಕ್ವರ್ಡ್ನೆಸ್ ಅನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಈ ತರ ಡೇಟಾವನ್ನು ಅವ್ರು ಏನ್ ಮಾಡ್ತಾರೆ, ಬಳಸ್ತಾರೆ. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಸೋಷಿಯಲ್ ಬ್ಯಾಕ್ವರ್ಡ್ನೆಸ್ ಅನ್ನ ನಿರ್ಧಾರ ಮಾಡೋದಕ್ಕೆ, ಸಾಮಾಜಿಕವಾಗಿ ಹಿಂದುಳಿದಿರುವಿಕೆಯನ್ನ ಇಲ್ಲಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಏನ್ ಮಾಡ್ತಾರೆ ಇವರು, ಪ್ರತಿಯೊಂದು ಕಮ್ಯುನಿಟಿ ಏನಿದೆ ಅರ್ಥ ಮಾಡ್ಕೊಳ್ಳಿ, ಪ್ರತಿಯೊಂದು ಸಮುದಾಯ ಏನಿದೆ ಆ ಸಮುದಾಯ ಅದು ಯಾವ ತರ ಅದು ಸಮಾಜವನ್ನ ಆಕ್ರಮಿಸಿಕೊಂಡಿದೆ. ಹಂಗಂದ್ರೆ ಏನ್ ಸರ್, ಸಿಂಪಲ್ ಆಗಿ ಹೇಳೋದಾದ್ರೆ ಈಗ ಆಯ್ತಾ, ನೀವೆಲ್ಲ ಸಮಾಜದಲ್ಲಿ ಬದುಕ್ತಾ ಇರ್ತೀರ ನೋಡಿ, higher community, lower community, at least ನೀವು ನೋಡಿರ್ತೀರ, ನೀವು ಫೀಲ್ ಮಾಡಿರ್ತೀರ. Yes, so that is called ಆ ಸಮುದಾಯ ಅಥವಾ ಸಮಾಜ ಆಕ್ರಮಿಸಿಕೊಂಡಿರುವಂತಹ ಒಂದು ಸ್ಥಾನ ಅಂತ ಹೇಳಿ ನಾವು ಕನ್ನಡದಲ್ಲಿ ಹೇಳ್ತೇವೆ. Okay, the place that community has acquired because of its everything, social status, belief, religion, everything. So ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಇಲ್ಲಿ ಏನು ಆಗಿನ ಕಾಲದ ಬ್ರಾಹ್ಮಣ ಹಾಗೂ ಕ್ಷತ್ರಿಯ ಏನು ಹೈಯರ್ ಕ್ಯಾಸ್ಟ್ ಅಂತ ನಾವೇನ್ ಕರಿತಾ ಇದ್ವಿ, ಹೊರತುಪಡಿಸಿ ಉಳಿದೆಲ್ಲ ಜಾತಿಗಳನ್ನ ಹಿಂದುಳಿದವು ಅರ್ಥ ಮಾಡ್ಕೊಳ್ಳಿ, ಎಕ್ಸಾಮ್ ಅಲ್ಲಿ ಕೇಳ್ತಾರೆ, ಸರಿನಾ? ಡಾಕ್ಟರ್ ಆರ್ ನಾಗನಗೌಡ ಸಮಿತಿಯು ಈ ಕೆಳಗಿನ ಎರಡು ಜಾತಿಗಳನ್ನು ಹೊರತುಪಡಿಸಿ ಉಳಿದಂತಹ ಎಲ್ಲ ಜಾತಿಗಳನ್ನ ಬ್ಯಾಕ್ವರ್ಡ್ ಅಂತ ಹೇಳಿ ತೀರ್ಮಾನಕ್ಕೆ ಬರಲಾಯಿತು. ಆ ಎರಡು ಜಾತಿಗಳು ಯಾವ್ಯಾವು? ಬ್ರಾಹ್ಮಣ ಮತ್ತು ಕ್ಷತ್ರಿಯ. ಸೊ ಈ ತರ ಏನ್ ಮಾಡ್ತಾರೆ, ಹಾಗೇನೆ ನೋಡಿ, ಇವನ್ ಲಿಂಗಾಯತರನ್ನು ಅವ್ರು ಏನ್ ಮಾಡಿರ್ತಾರೆ, ಮುಂದುವರೆದ ಜಾತಿಗಳು ಅಂತ ಹೇಳಿ ನಿರ್ಧಾರ ಮಾಡಿರ್ತಾರೆ. ಬಟ್ ಲಿಂಗಾಯತರಿಂದ ಬಹಳಷ್ಟು ಪ್ರಬಲವಾಗಿರುವಂತಹ ಒಂದು ಅಪೋಸ್ ಸರ್ಕಾರಕ್ಕೆ ಬರುತ್ತೆ. ಸೊ ಹಾಗಾಗಿ ಹಿಂದುಳಿದ ವರ್ಗಗಳ ಪಟ್ಟಿಯಲ್ಲಿ ಆಮೇಲೆ ಏನ್ ಮಾಡ್ತಾರೆ, ಅವ್ರನ್ನ ಲಿಂಗಾಯತ ಜಾತಿಯನ್ನ ಸೇರಿಸ್ಬಿಟ್ಟು ಸರ್ಕಾರ ಏನ್ ಮಾಡುತ್ತೆ, ಆದೇಶವನ್ನು ಹೊರಡಿಸುತ್ತೆ. ಸೊ ಇಲ್ಲಿ ಒಂದು ಅರ್ಥ ಮಾಡ್ಕೊಳ್ಳಿ, ಏನೆಲ್ಲ ಮಾನದಂಡಗಳನ್ನ ತೆಗೆದುಕೊಂಡ್ರು ಡಾಕ್ಟರ್ ಆರ್ ನಾಗನಗೌಡ ಸಮಿತಿಯಲ್ಲಿ. ಮೊಟ್ಟ ಮೊದಲನೇದಾಗಿ ಈ ಒಂದು ಹೈಸ್ಕೂಲಲ್ಲಿ ಓದ್ತಾ ಇರುವಂತಹ ಏನು ಒಂದು ಅಟೆಂಡೆನ್ಸ್ ಏನಿತ್ತು ಅಥವಾ ದಾಖಲಾತಿ ಏನಿತ್ತು ಅದನ್ನ ರಾಜ್ಯದ ಆವರೇಜ್ ನಲ್ಲಿ ಎಷ್ಟಿದೆ ಅನ್ನೋದನ್ನ ನೋಡಿಕೊಂಡು ಯಾವ್ಯಾವ ಜಾತಿ ಕಮ್ಮಿ ಅಟೆಂಡೆನ್ಸ್ ಅಥವಾ ಅಡ್ಮಿಷನ್ ತೆಗೆದುಕೊಂಡಿದೆ ಅದನ್ನ ಬ್ಯಾಕ್ವರ್ಡ್ ಅಂತ ಹೇಳಿ, ಸೋಷಿಯಲಿ ಬ್ಯಾಕ್ವರ್ಡ್ ಅಂತ ಹೇಳಿ ಹೇಳ್ತಾರೆ. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಈ ಒಂದು ಸರ್ಕಾರಿ ಸೇವೆಗಳಲ್ಲಿ ಅವರ ಸಮುದಾಯದ ಜನರು ಅಥವಾ ಕ್ಯಾಸ್ಟ್ ಇರಲಿಲ್ಲ ಅಂತಂದ್ರೆ ಯಾವ್ದು ಕಡಿಮೆ ಇದೆ, ಸೊ ಅದನ್ನ ಹಿಂದುಳಿದ ಒಂದು ವರ್ಗ ಅಂತ ಹೇಳಿ ಇವರು ಹೇಳ್ತಾರೆ. ಹಾಗೇನೆ ಸೋಷಿಯಲಿ ಬ್ಯಾಕ್ವರ್ಡ್ನೆಸ್ಗೆ ಈ ಒಂದು ಆ ಒಂದು ಸಮುದಾಯ ಆಕ್ರಮಿಸಿಕೊಂಡಿರುವಂತಹ ಸಾಮಾಜಿಕ ಸ್ಥಾನಮಾನವನ್ನ, ಜೊತೆಗೆ ಬಹಳ ಇಂಪಾರ್ಟೆಂಟ್ ಆಗಿ ಮೂರು ಜಾತಿಗಳು ಬ್ರಾಹ್ಮಣ, ಕ್ಷತ್ರಿಯ, ಲಿಂಗಾಯತ್ ಜಾತಿಯನ್ನು ಹೊರತುಪಡಿಸಿ ಉಳಿದಂತಹ ಎಲ್ಲ ಒಂದು ಕ್ಯಾಸ್ಟ್ ಅನ್ನ ಹಿಂದುಳಿದ ವರ್ಗ ಅಂತ ಹೇಳಿ ಇವರು ಏನ್ ಮಾಡಿದ್ರು, ನೇಮಿಂಗ್ ಮಾಡಿದ್ರು. ಸೊ ಆಮೇಲೆ ಏನಾಯ್ತು, ಲಿಂಗಾಯತವನ್ನ ಆಡ್ ಮಾಡಿದ್ರು. ಸೊ ಯಾಕಂತೇನು ಗೊತ್ತಾಯ್ತು ಅದು. ಹಾಗೇನೆ ಈ ಒಂದು ಸಮಿತಿ ಏನಿದೆ ಡಾಕ್ಟರ್ ಆರ್ ನಾಗನಗೌಡ ಸಮಿತಿ ಯಾವಾಗ ಅಪಾಯಿಂಟ್ ಆಯ್ತಿದ್ದು, ಮತ್ತೆ ಇದನ್ನು ಮರಿಬಾರ್ದು, 1960 ಟೈಮ್ ಅಲ್ಲಿ. ಯಾವಾಗ ರಿಪೋರ್ಟ್ ಅನ್ನು ಕೊಟ್ಟಿದ್ದು, 1961 ಅಲ್ಲಿ. ಮುಖ್ಯಮಂತ್ರಿ ಯಾರಿದ್ರು ಗೊತ್ತಿದೆ. ಡಾಕ್ಟರ್ ಆರ್ ನಾಗನಗೌಡ ಸಮಿತಿಯ ಪ್ರಮುಖ ಅಂಶ ಮತ್ತೆ ಶಿಫಾರಸುಗಳು ಯಾವ್ಯಾವ ಹಾಗಾದ್ರೆ ಬಹಳ ಕ್ವಿಕ್ ಆಗಿ ಅರ್ಥ ಮಾಡ್ಕೊಂಬರೋಣ. ನೋಡಿ, ಇವ್ರೇನ್ ಮಾಡ್ತಾರೆ, 1961ರಲ್ಲಿ ತನ್ನ ವರದಿಯನ್ನು ಸಲ್ಲಿಸ್ತಾರೆ. ಓಕೆ ಸರ್, ಗೊತ್ತಾಯ್ತು. ಒಟ್ಟು 399 ಜಾತಿಗಳನ್ನ ಮೀಸಲಾತಿಗೆ ಅರ್ಹ ಅಂತೇಳಿ ಇವ್ರು ಏನ್ ಮಾಡ್ತಾರೆ, ಅಪ್ರೂವಲ್ ಕೊಡ್ತಾರೆ ಅಥವಾ ಘೋಷಣೆಯನ್ನ ಮಾಡ್ತಾರೆ. ಟೋಟಲ್ ಆಗಿ 399 ಜಾತಿಗಳು ಮೀಸಲಾತಿಗೆ ಎಲಿಜಿಬಲ್ ಇದಾವೆ. ಹಾಗೇನೆ ಈ ಮೂಲಕ ಜಾತಿಯನ್ನೇ, ಎಸ್ ನಾವು ಆಲ್ರೆಡಿ ಹೇಳಿದ ಹಾಗೆ ಜಾತಿಯನ್ನೇ ಏನ್ ಮಾಡ್ತಾರೆ ಇವರು ಬ್ಯಾಕ್ವರ್ಡ್ನೆಸ್ಗೆ ಮಾನದಂಡವಾಗಿ ತೆಗೆದುಕೊಳ್ತಾರೆ. ಹಾಗೆ ಎಕ್ಸಾಮ್ ಅಲ್ಲಿ ಕೇಳ್ತಾರೆ ನೋಡಿ, ಈಗ ನಾವೇನೇ ಹೇಳ್ತಾ ಇದೀವಿ ಅವೆಲ್ಲ. 1941 ಜನಸಂಖ್ಯೆ ಏನೋ ಒಂದು ಜನಗಣತಿ ನಡೀತು, ಅದರ ಅಂಕಿಅಂಶಗಳ ಆಧಾರದ ಮೇಲೆ ಎಲ್ಲಾ ಜಾತಿಗಳು ಸಮುದಾಯಗಳಿಗೆ ಅದರ ಮಾನದಂಡಗಳನ್ನ ಅಳೆಯಲಾಯಿತು. ಎಕ್ಸಾಮ್ ಅಲ್ಲಿ ಡೈರೆಕ್ಟ್ ಪ್ರಶ್ನೆ ಕೇಳ್ತಾರೆ, ಡಾಕ್ಟರ್ ಆರ್ ನಾಗನಗೌಡ ಸಮಿತಿಗೆ ಸಂಬಂಧಪಟ್ಟಂಗೆ ಈ ಕೆಳಗಿನ ಹೇಳಿಕೆ ಸರಿಯಾಗಿದೆ. ಯಾವ ಹೇಳಿಕೆ ಸರ್ ಹಾಗಾದ್ರೆ? 1941 ಟೈಮ್ ಅಲ್ಲಿ ಸೆನ್ಸಸ್ ಏನ್ ನಡೀತು, ಸೊ ಆ ಒಂದು ಸೆನ್ಸಸ್ ನ ಆಧಾರದ ಮೇಲೆನೆ ಏನ್ ಮಾಡಿದ್ರು, ಎಲ್ಲಾ ಜಾತಿಗಳು ಸಮುದಾಯಗಳಿಗೆ ಅದರ ಮಾನದಂಡಗಳನ್ನ ಅಳೆಯಲಾಯಿತು. ಎಸ್, ಯಾವ ಒಂದು ಸೆನ್ಸಸ್, ಸೆನ್ಸಸ್ ಅಂದ್ರೆ ಏನು, ಜನಗಣತಿ 10 ವರ್ಷಕ್ಕೊಮ್ಮೆ ನಡೆಯುತ್ತಲ್ವಾ ಅದು. ಎಸ್, ಸೊ ರೀಸೆಂಟ್ ಆಗಿ ಇನ್ನೂ ಜನಗಣತಿ ಆಗ್ಬೇಕಾಗಿದೆ. ಹಾಗೆ 1941 1951 ಟೈಮಲ್ಲಿ ಏನು ಒಂದು ಲಿಟರಸಿ ರೇಟ್ ಇತ್ತು, ಅರ್ಥ ಮಾಡ್ಕೊಳ್ಳಿ, ಲಿಟರಸಿ ರೇಟ್ ಅಂತ ಹೇಳಿ ಕರೀತಾರೆ. ಅಂದ್ರೆ ಸಾಕ್ಷರತಾ ಪ್ರಮಾಣ 1941 1951 ಟೈಮಲ್ಲಿ ಏನಿತ್ತು, ಸೊ ಅದರ ಒಂದು ಸಾಕ್ಷರತಾ ಪ್ರಮಾಣವನ್ನು ಸಹ ಇವರು ಗಣನೆಗೆ ತೆಗೆದುಕೊಳ್ಳುತ್ತಾರೆ. ಯಾವಾಗ ಎಜುಕೇಶನ್ ಬ್ಯಾಕ್ವರ್ಡ್ನೆಸ್ ಅನ್ನ ಐಡೆಂಟಿಫೈ ಮಾಡಬೇಕಾಗಿತ್ತು ಅವಾಗ. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಇನ್ನೊಂದು ಶಿಫಾರಸನ್ನ ಹೇಳೋದಾದ್ರೆ, ಈ ಟೆಕ್ನಿಕಲ್ ಎಜುಕೇಶನ್ ಮತ್ತೆ ಜಾಬ್ ಓರಿಯೆಂಟೆಡ್ ಕೋರ್ಸ್ ಅಂತ ನಾವೇನ್ ಹೇಳ್ತೇವೆ JOC, ಅದರಲ್ಲಿ 50% ಮೀಸಲಾತಿಗಳನ್ನ ಈ ಹಿಂದುಳಿದ ವರ್ಗಗಳಿಗೆ ಮೀಸಲು ಇಡಬೇಕು ಅಂತ ಹೇಳಿ ಈ ಒಂದು ಸಮಿತಿ ಏನ್ ಮಾಡುತ್ತೆ, ತನ್ನ ಶಿಫಾರಸನ್ನು ಮಾಡುತ್ತೆ. ಎಷ್ಟು? 50%. ಎಲ್ಲಿ? ಈ ಟೆಕ್ನಿಕಲ್ ಎಜುಕೇಶನ್ ಅಲ್ಲಿ ಮತ್ತೆ ಜಾಬ್ ಓರಿಯೆಂಟೆಡ್ ಕೋರ್ಸ್ಗಳಲ್ಲಿ ಹಿಂದುಳಿದಂತಹ ವರ್ಗಗಳಿಗೆ 50% ಮೀಸಲಾತಿಯನ್ನು ಇಡಬೇಕು. ಹಾಗೆ ಹಿಂದುಳಿದ ವರ್ಗದ ಅಭ್ಯರ್ಥಿಗಳಿಗೆ ಎಲ್ಲಾ ಸರ್ಕಾರಿ ಹುದ್ದೆಗಳಿಗೆ 45% ನಷ್ಟು ಮೀಸಲಾತಿಯನ್ನ ಕೊಡಬೇಕು ಅಂತ ಹೇಳಿ ಡಾಕ್ಟರ್ ಆರ್ ನಾಗನಗೌಡ ಸಮಿತಿ ತನ್ನ ಒಂದು ಶಿಫಾರಸನ್ನ, ಒಂದು ರೆಕಮೆಂಡೇಶನ್ ಅನ್ನ ಮಾಡುತ್ತೆ. 1961ರಲ್ಲಿ ನಾಗನಗೌಡ ಸಮಿತಿ ಅಂತಿಮ ವರದಿಯನ್ನು ಸಲ್ಲಿಸಿದ ನಂತರ ಅನುಷ್ಠಾನಕ್ಕೆ ಆದೇಶವನ್ನ ಸರ್ಕಾರ ಏನ್ ಮಾಡುತ್ತೆ, ಆದೇಶವನ್ನು ಹೊರಡಿಸುತ್ತೆ. ಜೊತೆಗೆ ಸಮಿತಿಯು ಲಿಂಗಾಯತರನ್ನು ಸೇರಿಸಿದ ಕಾರಣ ಸಿಕ್ಕಾಪಟ್ಟೆಯಲ್ಲಿ ಏನಾಗುತ್ತೆ, ಒಂದು ಒತ್ತಡ ಕೇಳಿ ಬರುತ್ತೆ. 1962ರ ಟೈಮಲ್ಲಿ ಅರ್ಥ ಮಾಡ್ಕೊಳ್ಳಿ, 1962 ಅಲ್ಲಿ ರಿಪೋರ್ಟ್ ಕೊಟ್ಟಿದ್ದು 1961 ಅಲ್ಲಿ, ಅಲ್ಲಿಂದ ಒಂದು ವರ್ಷ ಆದ್ಮೇಲೆ ಆಯ್ತಾ, ಈ 1962 ಟೈಮಲ್ಲಿ ಲಿಂಗಾಯತ ಸಮುದಾಯವನ್ನು ಒಳಗೊಂಡು ಹಿಂದುಳಿದ ವರ್ಗಗಳಿಗೆ 50% ಮೀಸಲಾತಿಯನ್ನ ಘೋಷಣೆ ಮಾಡಿ ಹೊಸ ಒಂದು ಆದೇಶವನ್ನ ಹೊರಡಿಸುತ್ತೆ. ಫಸ್ಟಿಗೆ ಎಷ್ಟು ಕೊಟ್ಟಿದ್ರು? 45 ಕೊಟ್ಟಿದ್ರು. 1962 ಟೈಮಲ್ಲಿ ಲಿಂಗಾಯತ ಸಮುದಾಯವನ್ನ ಆಡ್ ಮಾಡಿಕೊಂಡು ಏನ್ ಮಾಡ್ತಾರೆ, 50% ಘೋಷಣೆ ಮಾಡ್ತಾರೆ. ಸೊ ಹಾಗಾಗಿ ಮೀಸಲಾತಿ ಏನಾಯ್ತು ಇಲ್ಲಿ SCಗಳಿಗೆ 15% ಆಯ್ತು, ಈ ಮುಂಚೆ ಇತ್ತು ಆಲ್ರೆಡಿ. STಗಳಿಗೆ 3% ಇತ್ತು ಕರ್ನಾಟಕದಲ್ಲಿ. ಹಾಗೆ OBCಗೆ ಅವಾಗ ಎಷ್ಟಿತ್ತು? 50%. ಈ ತರ ಏನಾಯ್ತು, ಒಟ್ಟು ಮೀಸಲಾತಿ ಎಷ್ಟಾಯ್ತು ಅವಾಗ? 68% ಆಯ್ತು, 68% ಆಯ್ತು. ಸೊ ಇದಕ್ಕೆ ಭಾರಿ ವಿರೋಧ ವ್ಯಕ್ತ ಆಗುತ್ತೆ. ಯಾರಿಂದ ಸರ್? ಎಸ್ಪೆಷಲಿ ಏನು ಇಂಜಿನಿಯರಿಂಗ್ ಮತ್ತು ಮೆಡಿಕಲ್ ಕಾಲೇಜುಗಳಲ್ಲಿ ಅಭ್ಯಾಸ ಮಾಡ್ತಾ ಇರುವಂತಹ ಏನು ಆಯ್ತಾ ಈ ಅನ್ರಿಸರ್ವ್ಡ್ ಅಭ್ಯರ್ಥಿಗಳಿದ್ರು. ಸೊ ಅವ್ರೇನ್ ಮಾಡ್ತಾರೆ, ಇದನ್ನ ಕೋರ್ಟ್ ಅಲ್ಲಿ ಚಾಲೆಂಜ್ ಮಾಡ್ತಾರೆ. ಸೊ ಇದೇ ಒಂದು ಪ್ರಕರಣಕ್ಕೆ ಏನಂತ ಕರೀತಾರೆ ನಾವು, ಬಾಲಾಜಿ ಮತ್ತಿತರ ಪ್ರಕರಣಗಳು ಅಂತ ಹೇಳಿ ಕರೀತೇವೆ. ಸೊ ಒಟ್ಟು ಮೀಸಲಾತಿ ಎಷ್ಟಿತ್ತು ನಮ್ಮ ಕರ್ನಾಟಕದಲ್ಲಿ ಅವಾಗ? SC STಗೆ ಇದಕ್ಕೆ ಜಸ್ಟ್ ಹೇಳಿದ್ವಿ ನಿಮಗೆ 18% ಇತ್ತು, 15 + 3. ಹಾಗೆ OBC ಅವರಿಗೆ 50% ಕೊಡಲಾಗಿತ್ತು ಲಿಂಗಾಯತ್ ಕಮ್ಯುನಿಟಿಯನ್ನ ಸೇರಿಸ್ಕೊಂಡು, ಒಟ್ಟು 68% ಆಯಿತು. ಯಾರ್ದಿದು ವರದಿ? ಡಾಕ್ಟರ್ ನಾಗನಗೌಡ ಸಮಿತಿಯ ವರದಿ. ಮತ್ತೆ ಗವರ್ನಮೆಂಟ್ ಎಲ್ಲ ಅಲ್ಟ್ರೇಷನ್ ಎಲ್ಲ ಮಾಡಿ 68% ಮಾಡಲಾಗಿತ್ತು. ಸೊ ಹಾಗಾಗಿ ಅನ್ರಿಸರ್ವ್ಡ್ ಅಂದ್ರೆ ಸಾಮಾನ್ಯ ಅಭ್ಯರ್ಥಿಗಳೆಲ್ಲ ಏನ್ ಮಾಡ್ತಾರೆ ಆ ಟೈಮಲ್ಲಿ, ಇಂಜಿನಿಯರಿಂಗ್ ಮತ್ತೆ ವೈದ್ಯಕೀಯ ಕಾಲೇಜುಗಳಲ್ಲಿ ಜೊತೆಗೆ ತಾಂತ್ರಿಕ ಸಂಸ್ಥೆಗಳಲ್ಲಿ ಶೈಕ್ಷಣಿಕವಾಗಿ ಮತ್ತು ಸಾಮಾಜಿಕವಾಗಿ ಹಿಂದುಳಿದಂತಹ ವರ್ಗಗಳಿಗೆ ಸೊ 68% ಮೀಸಲಾತಿಯನ್ನು ಕೊಡಲಾಗಿತ್ತು, ಇನ್ಕ್ಲೂಡಿಂಗ್ SC STಗಳನ್ನೆಲ್ಲ ಸೇರಿ. ಸೊ ಈ ಒಂದು ಮೈಸೂರು ಸರ್ಕಾರದ ಆದೇಶವನ್ನ ಕೋರ್ಟ್ ಅಲ್ಲಿ ಪ್ರಶ್ನೆ ಮಾಡಲಾಗುತ್ತೆ. ನೋಡಿ ಸರ್, ಇಷ್ಟೊಂದು ಮೀಸಲಾತಿಯನ್ನು ಕೊಟ್ರೆ ಉಳಿದಂತಹ ಏನು ಕಡಿಮೆ ಪರ್ಸೆಂಟೇಜ್ ಅಲ್ಲಿ ನಾವು ಏನಂತ ಕಾಂಪಿಟೇಷನ್ ಮಾಡ್ಬೇಕಾಗತ್ತೆ, ಸರಿನಾ? ಸೊ ಹಾಗಾಗಿ ಇದ್ರ ಬಗ್ಗೆ ನೀವು ತೀರ್ಪು ತೆಗೆದುಕೊಳ್ಬೇಕು ಅಂತ ಹೇಳಿ ಒಂದು ಅಪೀಲ್ ಅನ್ನ ಮಾಡಲಾಗುತ್ತೆ. That is called Balaji ಮತ್ತಿತರ ಪ್ರಕರಣ. ಸೊ ಕೋರ್ಟ್ ಏನ್ ಮಾಡುತ್ತೆ, ಬಹಳ ಸಿಂಪಲ್ ಆಗಿ ಹೇಳೋದಾದ್ರೆ ಒಂದನೇ ಪಾಯಿಂಟ್ ಬಹಳ ಕ್ಲಿಯರ್ ಆಗಿ ಹೇಳುತ್ತೆ, ಜಾತಿ ನೋಡಿ, ಕ್ಯಾಸ್ಟ್ ಅನ್ನ ಮಾತ್ರ ಮೀಸಲಾತಿಯಾಗಿ ನೀವು ತೆಗೆದುಕೊಳ್ಳಬಾರದು, ಆಯ್ತಾ? ಕ್ಯಾಸ್ಟ್ ಅಂತಂದ್ರೆ ಎಲ್ಲರೂ ಬಡವರು ಇರಲ್ಲ, ಲೋವರ್ ಕ್ಯಾಸ್ಟ್ ಅಲ್ಲಿ ಎಲ್ಲರೂ ಬಡವರು ಇರ್ತಾರ ಇಲ್ಲ ತಾನೆ, ಸರಿನಾ? ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ಸಹ ಅದೇ ಹೇಳಿತ್ತು, ಏನಂತ ಹೇಳಿ, ಈ SC ಮತ್ತು STಗಳಲ್ಲಿ ಒಳ ಮೀಸಲಾತಿಯನ್ನ ನೀವು ಕೊಡ್ಬೇಕಾಗತ್ತೆ, ಅಂದ್ರೆ ಯಾರ್ಯಾರು ಇನ್ನೂ ಬಡವರಿದ್ದಾರೆ ಅವರಿಗೆ ಮೀಸಲಾತಿ ರೀಚ್ ಆಗ್ಬೇಕು ಅಂತ ಹೇಳಿ ಏನು DY Chandrachud ಮಾನ್ಯ ಘನ ನ್ಯಾಯಾಧೀಶರಿದ್ದಾರೆ, ಅವರು ಏನ್ ಮಾಡಿದ್ರು, ಹೇಳಿಕೆಯನ್ನ ಕೊಟ್ಟಿದ್ರು, ಜಡ್ಜ್ಮೆಂಟ್ ಅನ್ನು ಕೊಟ್ಟಿದ್ರು. ಎಸ್, ಸೇಮ್ ಅದೇ ತರ ಅವಾಗಿನ ಕೋರ್ಟ್ ಸಹ ಹೇಳುತ್ತೆ ದ್ಯಾಟ್ ಜಾತಿ ಎನ್ನುವುದು ಏನು ಮೀಸಲಾತಿಗೆ ಒಂದು ಮಾನದಂಡವಾಗಿ ಅದನ್ನೇ ಬಹಳ ಸಿಂಪಲ್ ಆಗಿ ನೀವು ತೆಗೆದುಕೊಳ್ಬಾರ್ದು, ಅದನ್ನೇ ಫೈನಲ್ ಆಗಿ ನೀವು ತೆಗೆದುಕೊಳ್ಬಾರ್ದು ಅಂತ ಹೇಳಿ ಹೇಳುತ್ತೆ. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಭಾರತ ಸಂವಿಧಾನದಲ್ಲಿ ಎಲ್ಲಿನೂ ಸಹ ಡೈರೆಕ್ಟ್ ಆಗಿ ಜಾತಿ ಮೇಲೆನೆ ನೀವು ಕೊಡಬೇಕು ಅಂತ ಹೇಳಿ ಈ ಒಂದು ಶಿಫಾರಸನ್ನ ಮಾಡಲಾಗಿಲ್ಲ ಅಂತ ಹೇಳಿ ಕೋರ್ಟ್ ವಾದ ಮಾಡುತ್ತೆ. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಮೀಸಲಾತಿಯು 50%ಗಿಂತ ಜಾಸ್ತಿ ದಾಟುವಂತಿಲ್ಲ. ಯಾಕಂದ್ರೆ ಬರೀ SC, ST, OBC ಇಷ್ಟೇನಾ ಇರೋದು ಪ್ರಪಂಚದಲ್ಲಿ ಅಂತ ಹೇಳಿ ಕೋರ್ಟ್ ಏನ್ ಮಾಡುತ್ತೆ, ಪ್ರಶ್ನೆಯನ್ನ ಕೇಳುತ್ತೆ. ಅನ್ರಿಸರ್ವ್ಡ್ ಅಥವಾ ಮೀಸಲಾತಿ ಇಲ್ಲದೆ ಇರುವಂತಹ ಜನರು ಏನ್ ಮಾಡಬೇಕು? ಸೊ ಹಾಗಾಗಿ ಭಾರತ ಸಂವಿಧಾನದಲ್ಲಿ ಹೇಳ್ತಾರೆ ಎಲ್ಲರಿಗೂ ಸಮಾನ ಅವಕಾಶ ಕೊಡಬೇಕು ಅಂತೇಳಿ. ಸೊ ಮೀಸಲಾತಿ should not cross 50% ಅಂತ ಹೇಳಿ ಸೀಲ್ ಅನ್ನ ಹೊಡೆಯುತ್ತೆ ಯಾವುದು, ಈ ಒಂದು ಕೋರ್ಟ್. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಇತರ ಸಮುದಾಯಗಳ ನೋಡಿ, ನಾವು ಇದೀಗ ಹೇಳಿದ್ವಿ ನಿಮಗೆ, ಇತರೆ ಸಮುದಾಯಗಳ ಅರ್ಹ ಮತ್ತು ಎಲಿಜಿಬಲ್ ಅಭ್ಯರ್ಥಿಗಳು ಉನ್ನತ ಶಿಕ್ಷಣ ಕೇಂದ್ರಗಳಿಗೆ ಪ್ರವೇಶದಿಂದ ಹೊರಗಡೆ ಇಡದಂತೆ ಎಚ್ಚರಿಕೆಯನ್ನು ವಹಿಸಬೇಕು ಅಂತ ಹೇಳಿ ಕೋರ್ಟ್ ಏನ್ ಮಾಡುತ್ತೆ, ಸರ್ಕಾರಕ್ಕೆ ಸೂಚನೆಯನ್ನು ಕೊಡುತ್ತೆ. ಸೊ ನ್ಯಾಯಾಲಯವು ಹಿಂದುಳಿದ ಮತ್ತು ಹೆಚ್ಚು ಸೊ ಈ ತರ ಬಹಳ ಅನ್ಸೈಂಟಿಫಿಕ್ ಆಗಿ ನೀವು ಮಾಡಿದೀರಾ ಈ ಒಂದು ನಾಗನಗೌಡ ಸಮಿತಿಯನ್ನ ಅಂತ ಹೇಳಿ ಕೋರ್ಟ್ ಏನ್ ಮಾಡುತ್ತೆ, ತನ್ನ ಜಡ್ಜ್ಮೆಂಟ್ ಅನ್ನ ಈ ತರ ಪಾಸ್ ಮಾಡುತ್ತೆ. ಆಯ್ತಾ? ಕೋರ್ಟ್ ಹೇಳಿದ್ದೇನು ಬಹಳ ಮುಖ್ಯವಾಗಿ ಜಾತಿಯನ್ನ ಮಾನದಂಡವಾಗಿ ತೆಗೆದುಕೊಂಡು ನೀವು ರಿಸರ್ವೇಶನ್ ಕೊಡಬಾರ್ದು. ಹಾಗೆ ಎರಡನೇದು 50% ರಿಸರ್ವೇಶನ್ ಮೀರಬಾರ್ದು. ಹಾಗೆ 50% ರಿಸರ್ವೇಶನ್ ಮೀರಿದ್ರೆ ಏನಾಗುತ್ತೆ, ಅದನ್ನು ಸಹ ಕೋರ್ಟ್ ಏನ್ ಮಾಡಿತ್ತು, ಹೇಳಿಕೆಯನ್ನ ಕೊಟ್ಟು ಆ ಒಂದು ಏನು ಸರ್ಕಾರ ಏನ್ ಕೊಟ್ಟಿತ್ತು ರಿಸರ್ವೇಶನ್ 68% ಅದನ್ನ ಏನ್ ಮಾಡುತ್ತೆ, ಅದು ಕ್ಯಾನ್ಸಲ್ ಮಾಡುತ್ತೆ. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಇದರ ಪರಿಣಾಮವಾಗಿ ಏನಾಯ್ತು ಸರ್ ಹಾಗಾದ್ರೆ, ಎಸ್ ನಿಜಲಿಂಗಪ್ಪನವರ ಒಂದು ನೇತೃತ್ವದ ಏನು ಸರ್ಕಾರ ಇತ್ತು ಆ ಟೈಮಲ್ಲಿ 16 ಸೆಪ್ಟೆಂಬರ್ 1963ರಲ್ಲಿ, ಅರ್ಥ ಮಾಡ್ಕೊಳ್ಳಿ, 16 ಸೆಪ್ಟೆಂಬರ್ 1963 ಟೈಮಲ್ಲಿ ಈ ಒಂದು ಆದೇಶ ಏನಿತ್ತಲ್ವ, ಅವರು ಹೊರಡಿಸಿದ್ದು ಆದೇಶ ಏನಿತ್ತು ಅದನ್ನ ಸ್ವಲ್ಪ ಮಾಡಿಫೈ ಮಾಡ್ತಾರೆ. ಕೋರ್ಟ್ ಯಾವ್ಯಾವ ತರ ಹೇಳಿತ್ತು ಅದೇ ತರ ಮಾಡಿಫೈ ಮಾಡಿ ಹಿಂದುಳಿದ ವರ್ಗಗಳನ್ನ ಗುರುತಿಸಲು, ಅರ್ಥ ಮಾಡ್ಕೊಳ್ಳಿ ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್ ಬರ್ತಾ ಇದೆ, ಆರ್ಥಿಕ ಮಾನದಂಡಗಳನ್ನ, ಎಕನಾಮಿಕಲ್ ಸ್ಟೇಟಸ್ ಅನ್ನ ಅಳಿಬೇಕು ಅಂತೇಳಿ ನಿರ್ಧಾರಕ್ಕೆ ಬರಲಾಗುತ್ತೆ. ಅಂದ್ರೆ ಇನ್ಕಮ್ ಲಿಮಿಟ್. ಓಕೆ, ಆರ್ಥಿಕ ಮಾನದಂಡ ಅಂತಂದ್ರೇನು, ಇನ್ಕಮ್ ಲಿಮಿಟ್ ಅನ್ನ ಫಿಕ್ಸ್ ಮಾಡುತ್ತೆ. ಸೊ ಈ ಒಂದು ಆದೇಶದ ಪ್ರಕಾರ ಏನು 1963 ಸೆಪ್ಟೆಂಬರ್ 16 ಬಹಳ ಇಂಪಾರ್ಟೆಂಟ್ ಡೇಟ್ ನೋಡಿ, ಅರ್ಥ ಮಾಡ್ಕೊಳ್ಳಿ, ಯಾವಾಗ ಇನ್ಕಮ್ ಲಿಮಿಟ್ ಸೆಟ್ ಮಾಡಿದ್ರು ಅಂತ ಹೇಳಿ 16 ಸೆಪ್ಟೆಂಬರ್ 1963ರ ಟೈಮಲ್ಲಿ, ಸರಿನಾ? ಸೊ ಇದರ ಪ್ರಕಾರ ಏನಾಗುತ್ತೆ ಸರ್ ಹಾಗಾದ್ರೆ, ಈ ಒಂದು ಆದೇಶದ ಪ್ರಕಾರ ಕೃಷಿಕರು, ಅಗ್ರಿಕಲ್ಚರ್ ಏನ್ ಮಾಡ್ತಾರೆ ರೈತರು, ಕುಶಲಕರ್ಮಿಗಳು, ಹಾಗೇನೆ ಸಣ್ಣ ವ್ಯಾಪಾರಸ್ಥ ಕುಟುಂಬದವರು ಆಗಿರ್ಬೋದು, ಅಂದ್ರೆ ಯಾರ್ದು ಇನ್ಕಮ್ 1200 ರೂಪಾಯಿಗಿಂತ ಬಹಳ ಕಡಿಮೆ ಇದೆ, ಆಯ್ತಾ, 1200 ರೂಪಾಯಿಗಿಂತ ಕಡಿಮೆ ಇದೆ, ಆಯ್ತಾ, ಇದನ್ನ ಮತ್ತೆ ದಾಟಿ ಹೋಗ್ಬಾರ್ದು. ಸೊ ಅಂತಹವರು ಆಗಿರ್ಬೋದು, ಅಥವಾ ಅಗ್ರಿಕಲ್ಚರ್, ಸ್ಮಾಲ್ ಅಗ್ರಿಕಲ್ಚರ್ ಫಾರ್ಮ್ ಆಗಿರ್ಬೋದು, ಕುಶಲಕರ್ಮಿಗಳು ಆಗಿರ್ಬೋದು. ಕುಶಲಕರ್ಮಿ ಅಂತಂದ್ರೆ ಏನ್ ಸರ್? ಕುಶಲಕರ್ಮಿ ಅಂದ್ರೆ ಚಿಕ್ಕ ಪುಟ್ಟ ಏನು ಹ್ಯಾಂಡ್ ಕೆಲಸವನ್ನು ಮಾಡ್ತಾರಲ್ವಾ, ಎಸ್, ಅಂತಹ ಒಂದು ಕೈ ನೋಡಿ ಇಲ್ಲಿದೆ ನೋಡಿ, ಕೈಯಿಂದ ಕೆಲಸ ಮಾಡುವಂತಹ ಉದ್ಯೋಗಗಳಲ್ಲಿ ತೊಡಗಿರುವ ಸಣ್ಣ ಸಣ್ಣ ವ್ಯಾಪಾರಿಗಳು. ಹಾಗೆ ಕೆಳದರ್ಜೆಯ ನೌಕರರು, ಈ ಗೌರ್ಮೆಂಟ್ ಎಂಪ್ಲಾಯೀಸ್ಗಳು ಇದ್ರೆ ಈ ಸಿ ಗ್ರೂಪ್ ಡಿ ಗ್ರೂಪ್ ಅಲ್ಲಿ ಒಂದ್ ವೇಳೆ ಆ ಜಾತಿ ಅಥವಾ ಕಮ್ಯುನಿಟಿ ಅವ್ರು ಕೆಲಸ ಮಾಡ್ತಾ ಇದ್ರೆ ಅಂತವರಿಗೆ, ಸರಿನಾ? ಹಾಗೆ ದೈಹಿಕ ಶ್ರಮವನ್ನು ಆಶ್ರಯಿಸುವಂತಹ ಒಂದು ಕುಟುಂಬ ಆಗಿರ್ಬೋದು. ಸೊ ಇಂತಹ ಎಲ್ಲ ಒಂದು ವರ್ಗಗಳು ಹಿಂದುಳಿದ ವರ್ಗಕ್ಕೆ ಸೇರುತ್ತಾರೆ ಎನ್ನುವಂತಹ ನಿರ್ಧಾರಕ್ಕೆ ಬರಲಾಯಿತು. ಯಾವಾಗ? 1963 ಸೆಪ್ಟೆಂಬರ್ 1ನೇ ತಾರೀಕಿನಂದು. ಸೊ ಈ ಮೂಲಕ ಇಡೀ ಒಂದು ಪ್ರಕರಣ ಏನಾಗುತ್ತೆ, ಏನು ಕೋರ್ಟ್ ಅಲ್ಲಿ ಪ್ರಶ್ನೆ ಮಾಡಲಾಗುತ್ತೆ. ಸೊ ಅದು ಜಡ್ಜ್ಮೆಂಟ್ಗೆ ಬಂದಾಗ ಸರ್ಕಾರ ಅದನ್ನು ಮಾಡಿಫಿಕೇಶನ್ ಮಾಡಿ ಫೈನಲಿ ನಾಗನಗೌಡ ಸಮಿತಿಯನ್ನ ಈ ತರ ನಾವೇನ್ ಮಾಡ್ಬೋದು, ಅಳಿಬೋದು ಆಸ್ಪಿರೆಂಟ್ಸ್. ಸೊ ಹೀಗೆ ನಿಯಮಾನುಸಾರ ಪರಿಶಿಷ್ಟ ಜಾತಿಗೆ 15, ಎಸ್ಟಿಗೆ 3, ಹಿಂದುಳಿದ ವರ್ಗಗಳಿಗೆ 30% ಏನ್ ಮಾಡಲಾಗುತ್ತೆ ಆವಾಗ ನಿಗದಿಪಡಿಸಲಾಗುತ್ತೆ. ಸೊ that court ಏನ್ ಹೇಳಿತ್ತು, 50% ಮೀರ್ಕೊಂಡು ಹೋಗ್ಬಾರ್ದು ಅಂತ ಹೇಳಿ. ಎಸ್, ಈ ನಿಯಮ ಏನಿತ್ತು ಈ ತರ ಏನ್ ಮಾಡಿದ್ರು ಸೆಪ್ಟೆಂಬರ್ 1, 1963 ಟೈಮ್ನಿಂದ. ಸೊ ಇದು 1972ರ ಟೈಮ್ LG Havanur ಆಯೋಗ ನೇಮಕಗೊಳ್ಳುವವರೆಗೆ ಜಾರಿಯಲ್ಲಿ ಇತ್ತು ಆಸ್ಪಿರೆಂಟ್ಸ್, ಸರಿನಾ? ಎಸ್. ಸೊ ಈ ತರ ನಾವು ಏನ್ ಮಾಡ್ಬೋದು, ಡಾಕ್ಟರ್ ಆರ್ ನಾಗನಗೌಡ ಸಮಿತಿ ಅಂತ ಏನಿದೆ ಅದನ್ನ ನಾವು ಅನಲೈಸಿಸ್ ಮಾಡಿ ಅರ್ಥ ಮಾಡ್ಕೋಬಹುದು ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂನಿಂದ. ಸೊ ಇಲ್ಲಿ ಎಕ್ಸಾಮ್ ಅಲ್ಲಿ ಬಹಳ ಇಂಪಾರ್ಟೆಂಟ್ ಆಗಿ ಏನ್ ಕೇಳ್ತಾರೆ, ಯಾವಾಗ ರಚನೆ ಆಯಿತು, ಏನು ಶಿಫಾರಸನ್ನ ಕೊಟ್ಟಿತು, ಏನೆಲ್ಲ ಮಾನದಂಡವನ್ನಾಗಿ ತೆಗೆದುಕೊಂಡಿತು, ಅಂದ್ರೆ ಏನೆಲ್ಲ ಪ್ಯಾರಾಮೀಟರ್ಸ್ ಗಳನ್ನ ತೆಗೆದುಕೊಂಡು ಅದು ಶಿಫಾರಸನ್ನು ಮಾಡಿತು. ಹಾಗೇನೆ ಬಾಲಾಜಿ ಮತ್ತಿತರ ಪ್ರಕರಣ ನಿಮಗೆ ಅರ್ಥ ಆಯ್ತು ಈಗ. ಹಾಗೇನೆ ಇದರ ಪರಿಣಾಮವಾಗಿ ಸರ್ಕಾರ ಏನೆಲ್ಲ ಮಾಡಿಫಿಕೇಶನ್ ಮಾಡಿ ಅಂತಿಮವಾಗಿ ಎಷ್ಟೆಷ್ಟು ಪರ್ಸೆಂಟ್ ಮೀಸಲಾತಿಯನ್ನು ಕೊಡ್ತು. ಕ್ಲಿಯರ್ ಆಯ್ತಾ? ಎಸ್. ಸೊ ನೆಕ್ಸ್ಟ್ ಕ್ಲಾಸಲ್ಲಿ ನಾವು ಅಧ್ಯಯನ ಮಾಡೋಣ ಈ ಒಂದು ಬಹಳ one of the very important topic, Shri LG Havanur ಆಯೋಗ. ಬಹಳ ಇಂಪಾರ್ಟೆಂಟ್ ನೋಡಿ, ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ನಿಂದ I am sure 2ರಿಂದ 3 question ಬಂದೇ ಬರ್ತವೆ. 2 to 3 question ಪಕ್ಕ ಕೇಳೇ ಕೇಳ್ತಾರೆ ಈ ಒಂದು ಟಾಪಿಕ್ ಮೇಲೆ. ಯಾಕಂದ್ರೆ ಡಿ ದೇವರಾಜು ಅರಸ್ ಒಂದ್ ಕಡೆ ಮುಖ್ಯಮಂತ್ರಿ ಆಯ್ತಾ, ಒಬ್ಬ ಪ್ರಭಾವಿ ಹಾಗೆ ಫೇಮಸ್ ಮುಖ್ಯಮಂತ್ರಿಗಳಿದ್ರು ಆ ಟೈಮಲ್ಲಿ. ಹಾಗೇನೆ ಇನ್ನೊಂದ್ ಕಡೆ ಶ್ರೀ LG Havanur ಆಯೋಗ ಆಯ್ತಾ, ಶ್ರೀ LG Havanur ಅಂತ ಹೇಳಿ ಏನು ಇರ್ತಾರೆ. So one of the very prominent expert ಅವರು, ಲಾ ಎಕ್ಸ್ಪರ್ಟ್. ಸೊ ಅವರು ಕೊಟ್ಟಂತಹ ಒಂದು ವರದಿಯನ್ನ ಇವನ್ ಸುಪ್ರೀಂ ಕೋರ್ಟ್ ಸಹ ಏನ್ ಮಾಡುತ್ತೆ, ಇದೊಂದು ಸಮಗ್ರ ವೈಜ್ಞಾನಿಕ ಅಧ್ಯಯನ ಅಂತ ಹೇಳಿ ಹೇಳಿಕೆಯನ್ನು ಕೊಡುತ್ತೆ, ಅದ್ರ ಬಗ್ಗೆ ಅಪ್ರಿಸಿಯೇಷನ್ ಮಾಡುತ್ತೆ. ಹಾಗೇನೆ ಹಿಂದುಳಿದ ವರ್ಗಗಳ ಬೈಬಲ್ ಅಂತ ಹೇಳಿ ಏನು ಶ್ರೀ ಡಿ ದೇವರಾಜು ಅರಸ್ ಅಂತೇನು ಮುಖ್ಯಮಂತ್ರಿ ಇದ್ರು, ಅವರು ಸಹ ಹೇಳಿಕೆಯನ್ನ ಕೊಡ್ತಾರೆ. ಸೊ ಹಾಗಾದ್ರೆ ಅಂತಹ ಒಂದು ಸ್ಪೆಷಲ್ ಏನಿತ್ತು ಈ ಒಂದು ವರದಿಯಲ್ಲಿ, ಯಾವ ತರ ಅಧ್ಯಯನವನ್ನ ಮಾಡಿದ್ರು, ಫೈನಲ್ ರಿಪೋರ್ಟ್ ಯಾವ ತರ ಬಂತು, ಇದಕ್ಕೇನು ಕೋರ್ಟ್ ಅಪೋಸ್ ಆಗ್ಲಿಲ್ವಾ, ಇವೆಲ್ಲವನ್ನ ನೆಕ್ಸ್ಟ್ ಕ್ಲಾಸಲ್ಲಿ ನಾವು ಅಧ್ಯಯನ ಮಾಡೋಣ ಅಂತ ಹೇಳ್ತಾ ಒನ್ಸ್ ಅಗೇನ್ ಸರ್ ನೋಡಿ, ಇದೇ ತರ ಪ್ರತಿಯೊಂದು ಯೂನಿಟ್ಗಳನ್ನು ನಾವು ನಿಮಗೋಸ್ಕರ ಬಹಳ ಶ್ರಮಪಟ್ಟು ಕವರ್ ಮಾಡಿದ್ದೇವೆ. ಸೊ ಬೇಕಾದಂತಹ ಅಭ್ಯರ್ಥಿಗಳು PDF ನೋಟ್ಸ್ಗಳನ್ನು ತೆಗೆದುಕೊಂಡು ನೀಟಾಗಿ ಒಂದು ಕಡೆಯಿಂದ ಲೆಸನ್ ಬೈ ಲೆಸನ್ ನೀಟಾಗಿ ಓದ್ಕೊಂಡು ಪಾಯಿಂಟ್ಸ್ ಮಾಡ್ಕೊಳ್ಳಿ. ಸೊ ಖಂಡಿತ ನಿಮ್ಮ ಎಕ್ಸಾಮ್ಗೆ ಏನು 300 ಮಾರ್ಕ್ಸ್ ಇದೆ, ಗರಿಷ್ಠ ಮಾರ್ಕ್ಸ್ ಗಳಿಸೋದಕ್ಕೆ ಸಾಧ್ಯ ಆಗುತ್ತೆ ಆಸ್ಪಿರೆಂಟ್ಸ್. ಸೊ ಬೇಕಾದ ಅಭ್ಯರ್ಥಿಗಳು ಏನು ಮಾಡಿ, 9483122319 ಈ ನಂಬರ್ಗೆ ವಾಟ್ಸಪ್ ಮಾಡಿ. ನಿರ್ದಿಷ್ಟವಾಗಿರುವಂಥ ಫೀಸ್ ಎಲ್ಲ ಇರುತ್ತೆ, ಡೀಟೇಲ್ಸ್ ಕೊಡಲಾಗುತ್ತೆ. ಪೇಮೆಂಟ್ ಮಾಡಿಕೊಂಡು ನೀವೇನು ಮಾಡ್ಬೋದು, PDF ನೋಟ್ಸ್ಗಳನ್ನು ತೆಗೆದುಕೊಂಡು ಒಂದು ಕಡೆಯಿಂದ ನೀಟಾಗಿ ಅಧ್ಯಯನ ಮಾಡಿ ಅಂತ ಹೇಳ್ತಾ, thank you for listening. God bless you all.